ಈ ಪೆನ್ನಿನ ಬೆಲೆ ನಿರ್ಧಾರ ಆಗುತ್ತಲ್ಲ, ಅದು ರಾಜಕೀಯ ಅಧಿಕಾರದಿಂದನೇ ಅಂತ.
ಹ್ಮ್ ರಾಜಕಾರಣದಿಂದ. ಆ, ಇವತ್ತಿನ ಸಮಾಜದ ಬಗ್ಗೆ ನನಗಿಂತ ಜಾಸ್ತಿ ನಿಮಗೆ ಗೊತ್ತು, ನೋಡ್ತಾ ಇರ್ತೀರಾ ಈ ಅಸಮಾನತೆಗಳು, ಈ ಮಾತುಗಳು ಎಲ್ಲ, ಅದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಈ ಭಾರತೀಯ ಸಮಾಜ ಇದೆಯಲ್ಲ, ಇದು ಆತ್ಮವಂಚಕ ಸಮಾಜ ಆ್ಯಕ್ಚುಲಿ.
ಹ್ಮ್ ಹೌದು. ಹ್ಮ್
ಶೋಷಕರು ನಾವು ಶೋಷಣೆ ಮಾಡೇ ಇಲ್ಲ ಅಂತಾರೆ, ಶೋಷಣೆ ಮಾಡಿಸ್ಕೊಂಡವರು ಎಷ್ಟೋ ಜನ ನಾವು ಮಾಡಿಸ್ಕೊಂಡೇ ಇಲ್ಲ ಅಂತ.
ಹಾ ಅದು ಶೋಷಣೆ ಅನ್ನೋ ಪ್ರಜ್ಞೆ ಕೂಡ ಅವ್ರಿಗೆ ಬರಲ್ಲ.
ಪ್ರಜ್ಞೆ ಇಲ್ಲ.
ಹ್ಮ್
ಆಮೇಲೆ ಶೋಷಣೆ ಮಾಡಿಸ್ಕೋತಾ ಅಂತ ಪ್ರಜ್ಞೆ ಇರೋರು ಅದನ್ನ ಪ್ರತಿಭಟಿಸಲ್ಲ, ಎಂಜಾಯ್ ಮಾಡ್ತಾರೆ.
ಹ್ಮ್ ಹೌದು.
ಈಗ ರಾಜಕಾರಣಿಗಳ ಮೇಲೆ ಎಂಥ ಶೋಷಣೆ ಇದೆ ಗೊತ್ತಾ ನಿಮಗೆ?
ಹೌದು.
ಈ ಕಾಲಘಟ್ಟದಲ್ಲೂ ನೀವು ಮತ್ತೊಬ್ಬರ ಕಾಲಡಿಯಲ್ಲಿ ಇದ್ದೀರಿ ಅಂದ್ರೆ ನಿಮ್ಗೆ ಯಾವ ಪ್ರಜ್ಞೆ ಬಂದಿದೆ?
ಹ್ಮ್ ಹ್ಮ್ ಅಧಿಕಾರ ಬೇಕಂದ್ರೆ ಅವ್ರು ಹೇಳ್ದಂಗ್ ಇರ್ಬೇಕು, ಅವ್ರು ಹೇಳ್ದಂಗ್ ಮಾಡ್ಬೇಕನ್ನೋರೇ ತುಂಬಾ ಜನ ಇದ್ದಾರೆ.
ಹ್ಮ್ ಆಮೇಲೆ ನಾವು ಇದು ಇದು ನಡಿ ನೋಡ್ತಾನೆ ಇದು ನಡೀತಿಲ್ಲ ಅನ್ನೋದು ಇದೆಯಲ್ಲ, ಇದು ನಮ್ಮ ಪೀಳಿಗೆ, ಹಿಂದಿನ ಪೀಳಿಗೆ ಇದೆಯಲ್ಲ, ಆ ಪೀಳಿಗೆಗೆ ಮಾಡ್ತಕ್ಕಂಥ ದೊಡ್ಡ ದ್ರೋಹ ಆ್ಯಕ್ಚುಲಿ ಅದು.
ಹ್ಮ್ ಹ್ಮ್ ಹೌದು.
ಅದು ನಡೆದೇ ಇಲ್ಲ ಅಥವಾ ನಡೀತಾ ಇಲ್ಲ ಅಥವಾ ಅದನ್ನ ಇಗ್ನೋರ್ ಮಾಡುವಂಥದ್ದು ಇದೆಯಲ್ಲ, ಈ ಸಂದರ್ಭಕ್ಕೆ ನಿಮ್ಮ ಅವಕಾಶಗಳು ಮತ್ತು ಅನುಕೂಲಕ್ಕೆ ಅದನ್ನು ಇಗ್ನೋರ್ ಮಾಡೋದಿದೆಯಲ್ಲ, ಇದು ತುಂಬ ನಮ್ಮ ಆ ಹಿಂದಿನ ನೆಕ್ಸ್ಟ್ ಮುಂದಿನ ಪೀಳಿಗೆ ಇದೆಯಲ್ಲ ಅದಕ್ಕೆ ಮಾಡ್ತಕ್ಕಂಥ ದ್ರೋಹ ಅದು ಆ್ಯಕ್ಚುಲಿ.
ಹ್ಮ್ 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 ಹ್ಮ್
ಈಗ ಸುಮ್ಮನೆ ನಿಮಗೆ ಇವತ್ತಿನ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಬಗ್ಗೆನೇ ತಗೊಳ್ಳಿ, ನಾನು ಅದನ್ನು ಓಪನ್ ಆಗಿ ಮಾತಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಜೆ ಡಿ ಎಸ್ ಒಂದು ಸ್ವತಂತ್ರವಾಗಿ ಉಳ್ಕೊಂಡಿದ್ರೆ ಆ ಒಂದು ಕಮ್ಯುನಿಟಿ ಇದೆಯಲ್ಲ, ಜೆ ಡಿ ಎಸ್ನ ನಂಬಿದಂಥ ಒಂದು ಕಮ್ಯುನಿಟಿ, ಅವ್ರಿಗೊಂದು ಗ್ಯಾಪ್ ಇತ್ತು ಅಲ್ಲಿ ಆ್ಯಕ್ಚುಲಿ, ಒಂದು ಸ್ಪೇಸ್ ಇತ್ತು.
ಹ್ಮ್ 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 ಮತ್ತೆ ಪ್ರಾದೇಶಿಕ ಪಕ್ಷವಾಗಿ ಕೂಡ
ಇಲ್ಲ, ಹೌದು, ಇವತ್ತು ಸ್ಪೇಸ್ ಇಲ್ಲ. ನೀವು ಮೂರನೇ ನೋಡಬೇಕು ಅಂದರೆ ಜನರು ಯಾವುದು ಇಲ್ವೇ ಇಲ್ಲ ಅಲ್ಲಿ.
ಹ್ಮ್ ಹ್ಮ್
ನೀವು ಕಾಯಬೇಕು.
ಹ್ಮ್
ಆಮೇಲೆ ನೀವು ಎಷ್ಟು ವರ್ಷಗಳಿಂದ ನೀವು ಆಳ್ಕೊ ಬಂದಿರೋದು, ಜಸ್ಟ್ ಸ್ವತಂತ್ರ ಆಫ್ಟರ್ ಇಂಡಿಪೆಂಡೆನ್ಸು, ಅದಕ್ಕೆ ಮೊದಲೇ ನೀವು ಎಲ್ಲಿದ್ರಿ?
ಹ್ಮ್ ಹ್ಮ್
ನೀವು ಒಂದೇ ಬಾರಿಗೆ ದೇಶ ಆಳ್ಬೇಕು ಅಂದ್ರೆ ಆಗಲ್ಲ. ಯಾಕೆಂದ್ರೆ ಇವತ್ತು ದೇಶ ಆಳ್ತಿರೋರು ಮತ್ತು ಹಿಂದೆ ದೇಶ ಆಳ್ಕೊ ಬಂದಿರೋರು ಅವರು ಎರಡೂವರೆ ಸಾವಿರ ವರ್ಷಗಳಿಂದ ಆಳಿರೋರು.
ಹ್ಮ್ ಅವ್ರಿಗೆ ಆಳಿರೋದೇ ಅಭ್ಯಾಸ ಇದೆ, ಇವ್ರಿಗೆ ಆಳಿಸ್ಕೊಂಡಿರೋದೇ ಅಭ್ಯಾಸ ಇದೆ.
ಆ ಹೌದು, ಅವರು ಮೊದಲು ರಾಜಪ್ರಭುತ್ವದಲ್ಲಿ ಆಳ್ತಿದ್ರು, ಈಗ ಪ್ರಜಾಪ್ರಭುತ್ವದಲ್ಲಿ ಆಳ್ತಿದ್ದಾರೆ.
ಹ್ಮ್
ಬಟ್ ನೀವು ಅಷ್ಟೇ ಇಂಟಲೆಕ್ಚುವಲ್ ಆಗ್ಬೇಕಾದ್ರೆ ನೀವು ಕಾಯ್ಬೇಕಲ್ಲ.
ಹೌದು.
ಬರೀ ಎಪ್ಪತ್ತು ವರ್ಷಕ್ಕೆ ನೀವು ರಾಜರಾಗಕ್ಕಾಗಲ್ಲ.
ಹ್ಮ್
ಟ್ಯೂನ್ ಅಪ್ ಆಗಬೇಕು, ಶಾರ್ಪ್ ಆಗಬೇಕು, ಸಮುದಾಯನ ಸಂಘಟಿಸ್ಬೇಕು, ಸಮುದಾಯಕ್ಕೆ ಒಂದು ರಾಜಕೀಯ ಪ್ರಜ್ಞೆ ಬರಬೇಕು.
ಹ್ಮ್ ಹ್ಮ್
ನಾವು ಅಕ್ಷರ ಓದಿದ ತಕ್ಷಣ ಅಥವಾ ಬರೆದ ತಕ್ಷಣ ನಾವು ಲಿಟ್ರಸಿನ ನಾವು ಅದನ್ನ ಇದು ಮಾಡಕ್ಕೆ ಅಸೆಸ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ನಮ್ಮೊಳಗಡೆ ಒಂದು ಆರ್ಥಿಕ ರಾಜಕೀಯ ಪ್ರಜ್ಞೆನೂ ಬರಬೇಕು ನಮ್ಮೊಳಗಡೆ.
ಹೌದು.
ನಮ್ಮನ್ನ ಯಾರು ಕೌಂಟ್ರ್ ಮಾಡ್ತಾ ಇದ್ದಾರೆ, ನಮ್ಮನ್ನ ಯಾರು ನಾಶ ಮಾಡ್ತಿದ್ದಾರೆ, ಆಮೇಲೆ ಯಾವ ಮಾನದಂಡದಲ್ಲಿ ನಾಶ ಮಾಡ್ತಾ ಇದ್ದಾರೆ, ಯಾವ ಪ್ಯಾರಾಮೀಟ್ರಲ್ಲಿ ನಮ್ಮನ್ನ ನಾಶ ಮಾಡ್ತಾ ಇದ್ದಾರೆ, ಈಗ ನೋಡಿ, ಜೆ ಡಿ ಎಸ್ ಒಂದು ಗೌಡ್ರ ಪಕ್ಷ ಅಂತಲೇ ಇತ್ತು ರಾಜ್ಯದಲ್ಲಿ.
ಹ್ಮ್ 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 ಹ್ಮ್
ಇವತ್ತು ನಾಶ ಆಯಿತು, ಅದು ನಾಶ ಆಯಿತು ಅಂತಲೇ ಹೇಳ್ಬೇಕು ಅದು.
ಹ್ಮ್ ಹೌದು,
ಮತ್ತೆ ಯಾರು ನಂಬ್ತಾರೆ?
ನಂಬ್ಲಿಕ್ಕೆ ಆಗಲ್ಲ. ಮತ್ತೆ ಪ್ರಾದೇಶಿಕ ಪಕ್ಷವಾಗಿ ಅವ್ರು ಬಂದ್ರು.
ಹೌದು, ಈಗ ಪ್ರಾದೇಶಿಕವಾಗಿ ನಿಮಗೆ ಒಂದು ಗೌಡ್ರು ಅನ್ನುವಂಥದ್ದು ಒಂದು ಫ್ಯೂಡಲ್ ಕ್ಯಾಸ್ಟ್ ಆ್ಯಕ್ಚುಲಿ.
ಹ್ಮ್ ಹ್ಮ್
ಲಿಂಗಾಯತರ ನಂತರ ಇರುವಂಥ ಒಂದು ಸಾಮಾಜಿಕ ಕರ್ನಾಟಕದ ಸಾಮಾಜಿಕ ವ್ಯವಸ್ಥೆ ಒಳಗಡೆ ಒಂದು ಫ್ಯೂಡಲ್ ಕ್ಯಾಸ್ಟು.
ಹ್ಮ್
ಒಂದು ಫ್ಯೂಡಲ್ ಕ್ಯಾಸ್ಟು ಅದ್ರ ಕೆಳಗಡೆ ಇರ್ತಕ್ಕಂಥ ಮೈಕ್ರೋ ಕಮ್ಯುನಿಟಿಗಳನ್ನ, ಎಸ್ ಸಿ ಎಸ್ ಟಿಗಳನ್ನ ಜೋಡಿಸ್ಕೊ ಹೋಗುವಂಥ ಒಂದು ಗುಣ ಇದೆ ಅದಕ್ಕೆ.
ಹ್ಮ್
ಅಥವಾ ಆಮೇಲೆ ತಾಕತ್ತು ಅನ್ನುವಂಥದ್ದಿದೆ.
ಹ್ಮ್
ನೀವೇ ಅವ್ರನ್ನ ಜೋಡಿಸ್ಕೊ ಹೋಗ್ಲಿಲ್ಲ ಅಂದರೆ ನೀವು ಯಾರ ಜೊತೆ ಜೋಡಿಸ್ಕೋತೀರಿ?
ಹ್ಮ್ ಹೌದು, ಮತ್ತೆ ನಿಮ್ಮ ಮೇಲೆ ಯಾರೋ ಬಂದು ಕುತ್ಕೊಬೇಕು.
ಅಥವಾ ಮೂ ಹಾಂ ಅಥವಾ ಮೂರು ಪರ್ಸೆಂಟ್ ಇರ್ತಕ್ಕಂಥ ಬ್ರೈನಿಂದ ಆಪ್ರೇಟ್ ಮಾಡ್ತಕ್ಕಂಥ, ಹಾರ್ಟಿಂದ ಅಲ್ಲ ಬ್ರೈನಿಂದ ಆಪ್ರೇಟ್ ಮಾಡ್ತಾರಲ್ಲ, ಅವ್ರೊಳಗಡೆ ಹೋಗಿ ನೀವು ಆ ಟ್ರ್ಯಾಪ್ ಆಗ್ತೀರಾ?
ಹ್ಮ್ ಬ್ರೈನಿಂದ ಆಪರೇಟ್ ಮಾಡ್ತಕ್ಕಂಥ. ಹ್ಮ್ ಹ್ಮ್
ನೀವು ಟ್ರ್ಯಾಪ್ ಆದರೆ ಇಡೀ ಸಮುದಾಯ ಟ್ರ್ಯಾಪ್ ಆಗುತ್ತಲ್ಲ.
ಹ್ಮ್
ಈಗ ಸ್ಪೇಸ್ ಎಲ್ಲಿದೆ ಆ ಸಮುದಾಯಕ್ಕೆ?
ಇಲ್ಲ.
ಈಗ ಸುಮ್ಮನೆ ನಾನು ಹೇಳ್ತೀನಿ,
ಹ್ಮ್
ಹತ್ತು ಜನಕ್ಕೆ ಎಂ ಪಿ ಟಿಕೆಟ್ ಕೊಡಬೇಕು ಅಂದ್ಕೊಳ್ಳಿ, ಹತ್ತು ಜನ ಲೀಡ್ರ್ ಸೃಷ್ಟಿಯಾಗ್ತಿದ್ರು.
ಹ್ಮ್ ಹ್ಮ್ ಇಬ್ಬರೇ ಲೀಡ್ರು.
ಈಗ ಇಬ್ಬರೇ ಲೀಡ್ರು ಕರ್ನಾಟಕದಲ್ಲಿ ಆ ಸಮುದಾಯದಿಂದ ಅಥವಾ ಆ ಪಾರ್ಟಿಯಿಂದ.
ಹ್ಮ್
ಈಗ ಎಂಟು ಜನ ನಾಶ ಆದ್ರ ಲೀಡ್ರು, ಲೀಡರ್ ನಾಶ ಆಗೋದಿದೆಯಲ್ಲ, ಒಬ್ಬ ನಾಯಕ ನಾಶ ಆಗೋದಿದೆಯಲ್ಲ, ಅದು ಸಮುದಾಯದ ಅಂತ್ಯ ಹೋಗ್ತಿದೆ ಸಮುದಾಯ ಅಂತ.
ಮುಗೀತು. ಹ್ಮ್
ಸಮುದಾಯ ನಾಶ ಅಂತಾನೆ ಅದು ಆ್ಯಕ್ಚುಲಿ ಅಂತ್ಯದೆಡೆಗೆ ಹೋಗ್ತಿದೆ ಅಂತ.
ಹ್ಮ್
ನಾಯಕರು ನಾಶ ಆಗೋದಿದೆಯಲ್ಲ ಒಂದು ಸಮುದಾಯದಲ್ಲಿ, ಅಲ್ಲಿ ಆ ಸಮುದಾಯ ಅಂತ್ಯಕ್ಕೆ ಹೋಗ್ತಾ ಇದೆ ಅಂತ.
ಹ್ಮ್ ಹ್ಮ್
ಅದನ್ನು ಹೆಂಗಾರು ಪರಿಭಾವಿಸ್ಬೋದು ಅದನ್ನ.
ಆಗ್ಬೋದು. ಈಗ ಆ, ನೀವು ಬರೆಯುವಂಥ ಕಾಲಘಟ್ಟದಲ್ಲಿ ಬರೆಯುವಂಥ ತುಂಬ ದೊಡ್ಡ ದೊಡ್ಡ ಲೇಖಕರಿದ್ದಾರೆ. ಅವರು ರಾಜಕೀಯನ ಅದರಿಂದ ನಮ್ಮ ಬರವಣಿಗೆಯಿಂದ ಆಚೆ ಅಪ್ಪ ನಾವೆಲ್ಲ ಕಡೆ ಸಲ್ತೀವಿ ಅಂತಲೂ ಹೇಳ್ತಿರ್ತಾರೆ. ಮತ್ತೆ ಅದನ್ನ ನಾವು ನಡುಪಂಥೀಯರು ಅಂತ ಹೇಳ್ಕೊಳ್ಳೋದ್ರಲ್ಲಿ ಒಂದು ಘನತೆ ಇದೆ ಅನ್ನೋ ಥರ ವರ್ತಿಸ್ತಾರೆ.
ಹ್ಮ್
ಆ- ಆ ಕವಿಗಳ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಅದು ನಾನ್ ಸೆನ್ಸ್ ಆ್ಯಕ್ಚುಲಿ. ಅದು ನೀವು ರಾಜಕಾರಣನ ಸಾಹಿತ್ಯದ ಒಳಗಡೆ ತರದೆ ಏನು ತಗೊಬರ್ತೀರಿ?
ಹ್ಮ್ ಹ್ಮ್ ಹ್ಮ್
ಸಮಾಜ ರಾಜಕೀಯ ಒಟ್ಟಿಗೆ ಬೆಸ್ಕೊಂಡಿದೆ. ನೀವು ಸಮಾಜನ ಮಾತಾಡುವಾಗ ರಾಜಕಾರಣ ಮಾತಾಡಲೇಬೇಕು.
ಹ್ಮ್ ಅದರ ಸುತ್ತಿನ ರಾಜಕಾರಣನೇ ಇರುತ್ತೆ.
ಹಾಂ, ಸಮಾಜದ ಪ್ರಭಾವದಿಂದ, ರಾಜಕಾರಣದ ಪ್ರಭಾವದಿಂದ ಸಮಾಜ ನಡೀತಿರೋದು.
ಹ್ಮ್
ಮತ್ತು ಇನ್ಯಾವ ಸಮಾಜ ಮಾತಾಡ್ತೀರಿ ನೀವು?
ಹ್ಮ್
ರಾಜಕಾರಣ ಮಾತಾಡಲೇಬೇಕು.
ಹ್ಮ್
ಆಮೇಲೆ ರಾಜಕಾರಣನೇ ಅಲ್ಟಿಮೇಟ್.
ಹ್ಮ್
ನೀವು ಅದರಿಂದನೇ ನೀವು ಹೇಳ್ದಂಗೆ ಬರ್ಟೋಲ್ಟ್ ಬ್ರೆಕ್ಟು ಅದನ್ನೇ ಹೇಳೋದು.
ಹ್ಮ್
ಇವತ್ತು ಈ ಪೆನ್ನಿನ ಬೆಲೆ ನಿರ್ಧಾರ ಆಗುತ್ತಲ್ಲ, ಅದು ರಾಜಕೀಯ ಅಧಿಕಾರದಿಂದನೇ ಅಂತ ಬ್ರೆಕ್ಟ್ ಹೇಳೋದು.
ಹ್ಮ್ ರಾಜಕಾರಣದಿಂದ.
ಹಂಗಾಗಿ ನೀವು ರಾಜಕಾರಣನ ಸಾಹಿತ್ಯದಿಂದ, ಬರಹದಿಂದ ಹೊರಗಡೆ ಹಾಕಕ್ಕೆ ಸಾಧ್ಯನೇ ಇಲ್ಲ. ಹೊರಗಡೆ ಹಾಕಿದ್ರೆ ಅದು ಸಾಹಿತ್ಯನೂ ಅಲ್ಲ.